ಹೆಚ್ಡಿ ಕೋಟೆಯ ಹ್ಯಾಂಡ್ ಪೋಸ್ಟ್ ಜೀವಿಕಾ ತರಬೇತಿ ಕೇಂದ್ರದಲ್ಲಿ ಜೀವಿಕಾ ಸಂಘಟನೆ ಮತ್ತು ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮದಿನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ತಹಸೀಲ್ದಾರ್ ಶ್ರೀನಿವಾಸ್ ರವರು, ಅಂಬೇಡ್ಕರ್ ಅವರು ಭಾರತದ ನೆಲದಲ್ಲಿ ಹುಟ್ಟಿರುವುದೇ ಒಂದು ಅದ್ಭುತ ಕೊಡುಗೆಯಾಗಿದೆ. ಬಹುಶಃ ಬಾಬಾ ಸಾಹೇಬ್ರವರು ಜನ್ಮ ಪಡೆಯದಿದ್ದರೆ ಈ ದೇಶದ ಶೋಷಿತರ ಬದುಕು ಊಹೆ ಮಾಡೋಕ್ಕೂ ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟೇ ಅಲ್ಲ, ನಾಯಿ ನರಿ ಹಂದಿಗಳಿಗಿಂತಲೂ ಕೀಳಾಗಿ ಕಾಣುವ ಪ್ರವೃತ್ತಿ ಬೆಳೆದು ಬಂದಿತ್ತು. ಇದನ್ನ ಕೊನೆಗಣಿಸಿ ಸಮತ ಸಮಾಜದ ಕನಸನ್ನ ಕಟ್ಟಿದವರೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ಬಣ್ಣಿಸಿದರು.
ಶ್ರೇಷ್ಠ ನಾಯಕರಾದಂತಹ ಒಬ್ರು ಅಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಇಂದಿಗೂ ಸಹ ಪ್ರಸ್ತುತ. ಅವರು ಸಾಮಾಜಿಕವಾಗಿ ಮೂಡಿಸಿದ ಸಂಚಲನಗಳು ಅಷ್ಟು ಹಿರಿದಾಗಿದ್ದವು. ಇವರ ತತ್ವ ಆದರ್ಶಗಳು ಸುಂದರ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ, ಅದಲ್ಲದೆ ಪ್ರತಿಯೊಬ್ಬ ಭಾರತೀಯರ ಪಾಲಿನ ಪವಿತ್ರ ಗ್ರಂಥವಾದಂತಹ ಸಂವಿಧಾನದ ಹಿಂದಿನ ದೊಡ್ಡ ಶಕ್ತಿ ಅಂತಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಮಗೆ ಸಂವಿಧಾನ ದೊರಕಿಸ್ಕೊಟ್ಟವ್ರು ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಇಂಥ ಮಹಾನ್ ವ್ಯಕ್ತಿ ನಾವು ಹೇಳ್ಬೇಕಾದ್ರೆ ನಾವೊಂದ್ ಎರಡ್ ಮೂರು ಪಾಯಿಂಟ್ ತಿಳ್ಕೊಳ್ಳಬೇಕು ಅಲ್ವಾ? ಆ ವ್ಯಕ್ತಿ ಯಾರು? ಇವತ್ತು ನಮ್ಗೆಲ್ಲರಿಗೂ ಶುಭ ದಿನ ಅಂತಾನೆ ನಾವು ಕರಿ ಕರಿಬೇಕು. ಯಾಕೆ ಅಂತಂತಂದ್ರೆ ಇಡೀ ಪ್ರಪಂಚದಲ್ಲೇ ಒಂದು ಅತ್ಯುನ್ನತ ಮಹಾತ್ಮವಾದಂತಹ ವ್ಯಕ್ತಿಯನ್ನ ನಾವು ಜನ್ಮ ನೀಡಿದ್ದಾರೆ ಅಂತಂದ್ರೆ ಅದು ಭಾರತ ದೇಶದಲ್ಲಿ. ಅವರೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವರು ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಏಪ್ರಿಲ್ ತಿಂಗಳ ಹದಿನಾಲ್ಕನೇ ದಿನದಂದು ಮಧ್ಯಪ್ರದೇಶದ ಮಾಹೋ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಪಾಪ ಇವರು ಜನ್ ಜನನ ಕೊಡ್ತಾರೆ. ಹುಟ್ಟಿದಾಗಲೇ ತುಂಬಾ ತುಂಬಾ ಬಡಸ್ತನ ಅಲ್ವಾ? ಎಲ್ಲರೂ ಸಹ ಬಡಸ್ತನದಲ್ಲೇ ಬಂದಿರತಕ್ಕಂಥದ್ದು ಆ ಟೈಮ್ನಲ್ಲಿ. ಆದ್ರೆ ಆ ಬಡಸ್ತನ.